ಸತತವಾಗಿ ಮಳೆಗೆ ಮನೆಯ ಮೇಲ್ಛಾವಣಿ ಕುಸಿದು ವ್ಯಕ್ತಿ ಸಾವನ್ನಪ್ಪಿದ ಘಟನೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ನಡೆದಿದೆ. ನಿಂಗಾಪುರ ಪೇಟ ಮಹಾದೇವ ಗುಡಿ ಹತ್ರ ವಾಮನ್ ರಾವ್ ಬಾಪು ಪವಾರ್, ವಯಸ್ಸು 75 ವರ್ಷ. ನಾಲ್ಕೈದು ದಿನಗಳ ಹಿಂದೆ ಸುರಿತಿರುವ ಮಳೆಯಿಂದಾಗಿ ಮನೆಯ ಮೇಲ್ಛಾವಣಿ ಕುಸಿದು ಸಾವನ್ನಪ್ಪಿದ್ದಾನೆ. ಮನೆಯಲ್ಲಿ ಮಲಗಿರುವಾಗ ಬೆಳಿಗ್ಗೆ 4 ಗಂಟೆಗೆ ಮನೆಯ ಮೇಲ್ಛಾವಣಿ ಕುಸಿದು ಅವರ ಮೇಲೆ ಬಿದ್ದಿದೆ. ಸದರಿಯವರು ಮಣ್ಣಿನಲ್ಲಿ ಹುದುಗಿ ಉಸಿರುಗಟ್ಟಿ ಸಾವನ್ನಪ್ಪಿರ್ತಾರೆ ಅಂತ ಮಾಹಿತಿ ಲಭ್ಯವಾಗಿದೆ. ಸ್ಥಳದಲ್ಲೇ ಅಗ್ನಿಶಾಮಕ ದಳದವರು ಹಾಗೂ ಪೊಲೀಸ್ ಸಿಬ್ಬಂದಿ ಸೇರಿ ಸದರಿ ಅವರನ್ನು ಪತ್ತೆ ಮಾಡಿ ಮೃತದೇಹವನ್ನು ಹೊರಗಡೆ ತೆಗೆದಿದ್ದಾರೆ. ಸ್ಥಳವನ್ನು ರಾಮದುರ್ಗ ಪೊಲೀಸ್ ಠಾಣಾ ಪಿಎಸ್ಐ ಸವಿತಾ ಮೋನ್ಯಾಳ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವರದಿ ನೂರ್ ಅಕ್ಕೋಜಿ, ಕಬೀರ್ ಕನ್ನಡ, ರಾಮದುರ್ಗ.
ಎರಡು ಕೂಡಿ.
ಉಳ್ಕಿದ್ರೆಲ್ಲ ಅಲ್ಲಿ ಮಲ್ಕೊಂಡಾರ.
ಹಾಂ, ಮುಂದೆ ಮಕ್ಕೊಂಡೇವ್ರಿ. ಅವ್ರು ಒಬ್ಬರೇ ಇಲ್ಲಿ ಮಕ್ಕೊಂಡಾರ್ರಿ.
ಥರ ಆಯಿತು.
ಇದು ಯಾವ ಘಟನೆ ಆಗ್ತಾನೆ, ಅವರು ಒಳಗಡೆ ಬೆಳಗ್ಗೆ 4ರ ಜಾವ. ಸೊ ಅದೈತ ಮೇಲಿನ ಛಾವಣಿ ಎಲ್ಲ ಕುಸಿದ, ಅವ್ರು ಒಳಗಡೆ ಮಲ್ಕೊಂಡಿದ್ರು. ಸೊ ಒಳಗಡೆ ಒಮ್ಮೆ ಬಿದ್ದಾದ್ಮೇಲೆ ಅವ್ರಿಗೆ ಏನಾಯ್ತು ಅಂತ ಗೊತ್ತಾಗಲಿಲ್ಲ. ಸೊ ಇಮಿಡಿಯೇಟ್ಲಿ ಅಗ್ನಿಶಾಮಕರು ಬಂದು ರೆಸ್ಕ್ಯೂ ಮಾಡಿದಾಗ ಗೊತ್ತಾಗಿದ್ದೆ ಅವ್ರು ಅದರಿಂದ ಡೆತ್ ಆಗಿದ್ದಾರೆ ಅಂತಂದು.
ಈ ಘಟನೆ ಎಷ್ಟು ಗಂಟೆಗೆ ಆಯಿತು?
ಸರ್, ಬೆಳಗಿನ ಜಾವ 4 ಗಂಟೆ ಆಗಿದೆ.
ಯಾವ ಥರನಾಗಿದೆ?
ಯಾವ ಥರದ ಮಳೆ ಮೇಲಿನ ಛಾವಣಿ ಎಲ್ಲ ಕುಸಿದು ಬಿದ್ದುಬಿಟ್ಟಿದೆ ಮಳೆಗೆ. ಸೊ ನೆಂದಿತ್ತು ಅನ್ಸುತ್ತೆ ಮೇ ಬಿ. ಸೊ ಅಲ್ಲಿ ನೆಂದು ಅದೆಲ್ಲ ಮನೆ ಒಳಗಡೆ ಇರೋರಿಗೆ ಬಿದ್ದು ಯಾವುದೇ ರೀತಿ ಉಸಿರಾಟ ತೊಂದರೆ ಆಗಿ, ಸೊ ಮೇ ಬಿ.